ಒಂದು ದೇವಸ್ಥಾನವು ತುಂಬಾ ಪವಿತ್ರವಾಗಿದ್ದು, ಈ ದೇವಸ್ಥಾನ ಏಕೆ ಪವಿತ್ರವಾಗಿದೆ ಅಂತಂದ್ರೆ ಈ ದೇವಸ್ಥಾನದ ಮುಂಭಾಗದಲ್ಲಿರ್ತಕ್ಕಂಥ ನ- ತುಂಗಭದ್ರಾ ನದಿ ಏನಾಗಿದೆ ಅಂತಂದ್ರೆ ಉತ್ತರಾಭಿಮುಖವಾಗಿ ಹರಿಯುವುದರಿಂದ ಈ ಐವತ್ತೆರಡನೇ ಇಸ್ವಿಯಲ್ಲಿ ಬರೆಸಿರ್ತಕ್ಕಂಥ ಈ ಒಂದು ಶಾಸನದ ಪ್ರಕಾರ ಈ ದೇವಸ್ಥಾನವು ಕೃತಶಕ ಹದಿನೈದು ನೂರ ಐವತ್ತೆರಡನೇ ಮುಂಚೆ ಏನಾಗಿದೆ ಅಂತಂದ್ರೆ ನಿರ್ಮಾಣವಾಗಿರ್ತಕ್ಕಂಥ ನಮ್ಗೆ ಏನಾಗುತ್ತೆ ಅಂದ್ರೆ ಸ್ಪಷ್ಟವಾಗಿ ತಿಳಿಯುತ್ತದೆ.
ನೂರ ಐವತ್ತು ಈ ಗೋಪುರವು
ಗೋಪುರವು ದ್ವಿತಲ ಮಾದರಿಯಲ್ಲಿ ಇದ್ದು ಈ ಗೋಪುರ ಏನಾಗುತ್ತೆ ಅಂದ್ರೆ ವಿಜಯನಗರೋತ್ತರ ಕಾಲದಲ್ಲಿ ಜೀರ್ಣೋದ್ಧಾರ ಆಗಿರೋದು ಏನಾಗುತ್ತೆ ನಮಗೆ ಗೋಚರಿಸ್ತದೆ.
ದೇವಸ್ಥಾನದಲ್ಲಿ
ಈಗ ಒಟ್ಟು ಏನಿದೆ ಅಂದ್ರೆ ಎರಡು ನಂದಿ ವಿಗ್ರಹಗಳಿದೆ, ಎರಡು ಬೇರೆ ಬೇರೆ ಮಾದರಿಯಲ್ಲಿ ಏನಾಗುತ್ತೆ ನಮಗೆ ಗೋಚರಿಸ್ತದೆ. ಮೊದಲು ನೀವು ಇಲ್ಲಿ ನೋಡಬಹುದು, ಇಲ್ಲಿ ಕಾಣ್ತಕ್ಕಂಥ ನಾಲ್ಕು ಕಂಬಗಳು ಏನಾಗುತ್ತೆ ನಮಗೆ ನೋಡಲು ಸಿಗುತ್ತದೆ. ಈ ಸಿ ಈ ಈ ಒಂದು ಕಟ್ಟಡ ಅಂದ್ರೆ ಈ ದೇವಸ್ಥಾನದ ಹೊರಾಂಗಣ ಮತ್ತು ಇಲ್ಲಿರ್ತಕ್ಕಂಥ ಕಂಬಗಳು ನೋಡಿದ್ರೆ ಏನಾಗುತ್ತೆ ಅಂದ್ರೆ ನಮಗಿದು ಸ್ಥಳೀಯ ಮಾದರಿಯಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ದೇವಸ್ಥಾನ. ಇದರಿಂದ ನಾವೇನ್ ಮಾಡೋಣ ಅಂತಂದ್ರೆ ಈಗ ಈ ಒಂದು ದೇವಸ್ಥಾನದ ಪ್ರಮುಖ ದೇವರಾದ ಶ್ರೀ ಪಂಪಾಪತಿ ಅಥವಾ ಶ್ರೀ ವಿರೂಪಾಕ್ಷ ಒಂದು ದೇವರ ದರ್ಶನವನ್ನು ನಾವೇನ್ ಮಾಡೋಣ ಅಂತಂದ್ರೆ ಮಾಡೋಣ.
ಬನ್ನಿ.
ಭಗವದ್ಭಕ್ತರೇ, ದರ್ಶನ ಸಂದರ್ಶನ ವಿತ್ ಹರ್ಷವರ್ಧನಕ್ಕೆ ಸ್ವಾಗತ. ನಾವಿಂದು ದರ್ಶನ ಮಾಡಲು ಬಂದಿರತಕ್ಕಂಥ ದೇವಸ್ಥಾನ ಬಂದು ಬಳ್ಳಾರಿ ಜಿಲ್ಲೆಯ ಕಂಪ್ಲಿ. ಈ ಕಂಪ್ಲಿಯಲ್ಲಿ ಪೇಟೆ ಮತ್ತು ಕೋಟೆಯಿಂದ ಎರಡು ಭಾಗಗಳಿದ್ದು ಬಹಳ ಪುರಾತನವಾಗಿರ್ತಕ್ಕಂಥ ಒಂದು ದೇವಸ್ಥಾನಗಳೇನು ಬರುತ್ತೆ ಅಂದ್ರೆ ನಮ್ಗೆ ಈಗ ಒಂದು ಕಂಪ್ಲಿ ಪರಿಸರದಲ್ಲಿ ನೋಡಲು ಸಿಗುತ್ತದೆ. ನಾವು ಕಳೆದ ಸಂಚಿಕೆಯಲ್ಲಿ ಕಂಪ್ಲಿ ಪೇಟೆಯಲ್ಲಿರ್ತಕ್ಕಂಥ ಶ್ರೀ ಸೋಮೇಶ್ವರ ದೇವಸ್ಥಾನ ಅಥವಾ ಸ್ಥಳೀಯವಾಗಿ ಕರೀತಕ್ಕಂಥ ಸೋಮಪ್ಪ ದೇವಸ್ಥಾನದ ಎರಡು ಸಂಚಿಕೆಗಳೇನು ಮಾಡಿವೆ ಅಂತಂದ್ರೆ ನಾವು ನೋಡಿದ್ದೇವೆ. ಸೊ ಈಗ ನಾವೇನು ಮಾಡೋಣ ಅಂತಂದ್ರೆ ಈ ಸಂಚಿಕೆಯಲ್ಲಿ ಬಹಳ ಪುರಾತನವಾಗಿರ್ತಕ್ಕಂಥ ಇದೇ ಕಂಪ್ಲಿ ಪರಿಸರದ ಕೋಟೆ ಭಾಗದಲ್ಲಿರ್ತಕ್ಕಂಥ ಅಂದರೆ ತುಂಗಭದ್ರಾ ನದಿಯ ಬಲದಂಡೆಯಲ್ಲಿರ್ತಕ್ಕಂಥ ಬಹಳ ಪವಿತ್ರವಾಗಿರ್ತ ದೇವಸ್ಥಾನಕ್ಕೆ ಮುಂಚೆ ಏನಂತಂದ್ರೆ ವಿರೂಪಾಕ್ಷ ದೇವತ ದೇವಸ್ಥಾನ ಅಂತ ಕರಿತಿದ್ದರು. ಈಗ ಏನು ಮಾಡ್ತಿದ್ರು ಅಂತಂದ್ರೆ ಪಂಪಾಪತಿ ದೇವಸ್ಥಾನ ಅಂತ ಏನು ಮಾಡ್ತಂದ್ರೆ ಕರಿತಾ ಇದ್ದಾರೆ. ನೀವು ಇಲ್ಲಿ ನೋಡ್ಬೋದು, ನಾವೀಗ ದರ್ಶನ ಮಾಡ್ತಕ್ಕಂಥ ದೇವಸ್ಥಾನ ಬಂದು ಶ್ರೀ ಪಂಪಾಪತಿ ದೇವಸ್ಥಾನ. ಈ ಒಂದು ದೇವಸ್ಥಾನವನ್ನು ತುಂಬ ಪವಿತ್ರವಾದ ದೇವಸ್ಥಾನ ಅಂತ ಕರೆಯಲು ಮುಖ್ಯ ಕಾರಣ ಏನಪ್ಪಾ ಅಂತಂದರೆ ಈ ಒಂದು ದೇವಸ್ಥಾನದ ಮುಂಭಾಗದಲ್ಲೇ ಹರಿತಕ್ಕಂಥ ತುಂಗಭದ್ರಾ ನದಿಯು ಉತ್ತರಾಭಿಮುಖವಾಗಿ ಹರಿಯೋದ್ರಿಂದ ಈ ಒಂದು ದೇವಸ್ಥಾನ ಏನು ಮಾಡ್ತಾರೆ ಅಂದರೆ ಪವಿತ್ರವಾದ ದೇವಸ್ಥಾನ ಅಂತ ಕರೀತಾರೆ. ಬಹಳ ಪುರಾತನವಾಗಿರ್ತಕ್ಕಂಥ ಮತ್ತು ಅದ್ಭುತವಾಗಿರ್ತಕ್ಕಂಥ ಈ ದೇವಸ್ಥಾನದ ದರ್ಶನವನ್ನು ನಾವೇನು ಮಾಡೋಣ ಅಂತಂದರೆ ದರ್ಶನ ಸಂದರ್ಶನ ಒಂದು ಯೂಟ್ಯೂಬ್ ಚಾನಲಲ್ಲಿ ಮಾಡೋಣ. ಅದೇ ರೀತಿ ಈ ಒಂದು ದೇವಸ್ಥಾನದ ಅರ್ಚಕರು ಹಾಗೂ ಈ ದೇವಸ್ಥಾನಕ್ಕೆ ಬಂದಿರತಕ್ಕಂಥ ಭಕ್ತರ ಸಂದರ್ಶನವನ್ನು ಏನು ಮಾಡೋಣ ಅಂತಂದು ನಾವು ಈ ಒಂದು ಸಂಚಿಕೆಗಳಲ್ಲಿ ಮಾಡೋಣ. ಬನ್ನಿ, ಮೊಟ್ಟ ಮೊದಲಿಗೆ ಏನು ಮಾಡೋಣ ಅಂತಂದರೆ ಈ ಒಂದು ದೇವಸ್ಥಾನದ ಇತಿಹಾಸವನ್ನು ನಾವೇನು ಮಾಡೋಣ ಅಂತಂದರೆ ತಿಳ್ಕೊಳ್ಳೋಣ. ಭಗವದ್ಭಕ್ತರೇ, ಈ ಒಂದು ದೇವಸ್ಥಾನದ ನಾವು ಇತಿಹಾಸವನ್ನು ನೋಡೋದಾದರೆ ಈ ದೇವಸ್ಥಾನದ ಮುಂಭಾಗದಲ್ಲಿರ್ತಕ್ಕಂಥ ಸದಾಶಿವರಾಯನ ಶಿಲಾಶಾಸನದ ಪ್ರಕಾರ ಕ್ರಿಸ್ತಶಕ ಹದಿನೈದು ನೂರ ಐವತ್ತೆರಡನೇ ಇಸ್ವಿಯಲ್ಲಿ ಆದವಾನಿಯ ಮೂಡನಾಡದ ಸಂಕದ ಬನದರಸನ ಮಗನಾದ ಕರಿಬೇಡದ ಅಂದರೆ ಅಗ್ರಹಾರದ ಯಜಮಾನನಾಗಿರ್ತಕ್ಕಂಥ ಸಂಕರಸನು ಈ ಒಂದು ದೇವಾಲಯದಲ್ಲಿ ಒಂದು ಅಂಕಣವನ್ನು ಕಟ್ಟಿಸಿ ಅದಕ್ಕೆ ಕಲ್ಲಿನ ಮಾಳಿಗೆಯನ್ನು ಕಟ್ಟಿಸಿ ಪಂಪಾಂಬಿಕೆ ಪಂಪಾದೇವಿಯ ಒಂದು ಮೂರ್ತಿಯನ್ನು ಏನು ಮಾಡಿದ್ರು ಅಂತಂದರೆ ಈ ಒಂದು ಅಂಕಣದಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿದರು. ಸೊ ಈ ಒಂದು ಅಂದರೆ ಶಿಲಾಶಾಸನದ ಪ್ರಕಾರ ಈ ಒಂದು ದೇವಸ್ಥಾನವು ಕ್ರಿಸ್ತಶಕ ಹದಿನೈದು ನೂರ ಐವತ್ತೆರಡಕ್ಕಿಂತ ಮುಂಚೆ ಏನಾಗಿದೆ ಅಂತಂದರೆ ನಿರ್ಮಾಣವಾಗಿರೋದು ನಮಗೆ ಸ್ಪಷ್ಟವಾಗಿ ಏನಾಗುತ್ತೆ ಅಂದರೆ ಈ ಒಂದು ಶಾಸನದಿಂದ ನಮಗೆ ಏನಾಗುತ್ತೆ ಅಂದರೆ ತಿಳಿದು ಬರುತ್ತದೆ. ಸೊ ಈ ಒಂದು ಅಂದರೆ ಕ್ರಿಸ್ತಶಕ ಹದಿನಾಲ್ಕುನೂರ ಅರವತ್ತೈದನೇ ಇಸ್ವಿಯಲ್ಲಿ ವಿರೂಪಾಕ್ಷ ದೇವರಾಯನು ಈ ಒಂದು ದೇವಸ್ಥಾನವನ್ನು ಕಟ್ಟಿಸಿದನೆಂದು ಏನಾಗಿದೆ ಅಂದರೆ ತಾಲೂಕಾ ಕಂಪಲಿ ಕೈಫಿಯತ್ತಿಂದ ನಮಗೇನು ಬರುತ್ತದೆ ತಿಳಿದು ಬರುತ್ತದೆ. ಬನ್ನಿ ಭಗವದ್ ಭಕ್ತರೇ, ನಾವೇನು ಮಾಡೋಣ ಅಂತಂದರೆ ಈಗ ಈ ಒಂದು ದೇವಸ್ಥಾನದ ಹೊರಾಂಗಣವನ್ನು ದರ್ಶನ ಮಾಡಿ ನಂತರ ನಾವೇನು ಮಾಡೋಣ ಅಂತ ಈ ದೇವಸ್ಥಾನದ ಹೊರಾಂಗಣ ಹಾಗೂ ದೇವಸ್ಥಾನದ ಒಳಾಂಗಣದಲ್ಲಿರ್ತಕ್ಕಂಥ ದೇವರ ದರ್ಶನವನ್ನು ಮಾಡಿ ಈ ದೇವಸ್ಥಾನಕ್ಕೆ ಬಂದಿರತಕ್ಕಂಥ ಭಕ್ತರು ಮತ್ತು ಈ ದೇವಸ್ಥಾನದ ಅರ್ಚಕರ ಸಂದರ್ಶನವನ್ನು ಮಾಡೋಣ. ಈ ಒಂದು ದೇವಸ್ಥಾನದ ದರ್ಶನ ಮಾಡೋದಕ್ಕಿಂತ ಮುಂಚೆ ದಯವಿಟ್ಟು ಈ ಒಂದು ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕೆಳಗಡೆ ಕೊಟ್ಟಿರ್ತಕ್ಕಂಥ ಬೆಲ್ ಐಕನ್ ಅನ್ನು ಒತ್ತೋದ್ರ ಮುಖಾಂತರ ಮುಂಬರುವ ವಿಡಿಯೋಗಳ ನೋಟಿಫಿಕೇಶನ್ ಏನಾಗುತ್ತೆ ನಿಮಗೆ ಸಿಗುತ್ತದೆ. ಬನ್ನಿ ಭಕ್ತರು, ನಾವೇನು ಮಾಡೋಣ ಅಂತಂದರೆ ಬಹಳ ಪ್ರಾಚೀನವಾಗಿರ್ತಕ್ಕಂಥ ಪವಿತ್ರವಾಗಿರ್ತಕ್ಕಂಥ ವಿರೂಪಾಕ್ಷ ದೇವಾಲಯ ಅಥವಾ ಏನಂತೀವಿ ಅಂದರೆ ಶ್ರೀ ಪಂಪಾಪತಿ ಒಂದು ದೇವಸ್ಥಾನದ ದರ್ಶನವನ್ನು ನಾವೇನು ಮಾಡೋಣ ಅಂತಂದರೆ Darshana Sandarshana ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಮಾಡಿನಿ. ಬನ್ನಿ ಭಕ್ತರು, ನಾವೇನು ಮಾಡೋಣ ಅಂತಂದರೆ ಮೊಟ್ಟ ಮೊದಲಿಗೆ ಈ ದೇವಸ್ಥಾನದ ಹೊರಾಂಗಣದ ದರ್ಶನವನ್ನು ಮಾಡೋಣ. ಬನ್ನಿ ಭಕ್ತರೇ. ಭಕ್ತರೇ, ನೀವು ಈ ದೇವಾಲಯದ ಹೊರಾಂಗಣ ನೋಡಬಹುದು. ಈ ದೇವಾಲಯದ ಹೊರಾಂಗಣವನ್ನು ನೋಡಿದ್ರೆ ಏನಾಗುತ್ತೆ ಅಂದರೆ ಇದು ಕಲ್ಲಿನ ಒಂದು ಕಟ್ಟಡ ನಮಗೆ ನೋಡಲು ಸಿಗುತ್ತದೆ. ಈ ಕಟ್ಟಡದ ಮಾದರಿ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ ಇದು ವಿಜಯನಗರ ಉತ್ತರ ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಒಂದು ದೇವಸ್ಥಾನ ಅಂತ ಏನಾಗುತ್ತೆ ನಮಗೆ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಬನ್ನಿ ನಾವು ಹಾಗೆ ಏನು ಮಾಡೋಣ ಅಂತಂದರೆ ಈ ದೇವಸ್ಥಾನದ ಹಿಂಭಾಗಕ್ಕೆ ಹೋಗೋಣ. ದೇವಸ್ಥಾನದ ಹಿಂಭಾಗಕ್ಕೆ ಬಂದಾಗ ಇಲ್ಲಿ ನಮಗೇನು ಕಾಣಿಸ್ತಂದ್ರೆ ದ್ವಿತಲ ಗೋಪುರ ಏನಾಗುತ್ತೆ ಅಂತ ನಮಗೆ ನೋಡಲು ಸಿಗುತ್ತದೆ. ಸೊ ಈ ಗೋಪುರವು ಈ ದೇವಸ್ಥಾನದ ಮುಖ್ಯ ದೇವರಾದ ವಿರೂಪಾಕ್ಷ ಅಥವಾ ಪಂಪಾಪತಿಯ ಒಂದು ಗರ್ಭಗೃಹದ ಮೇಲಿರ್ತಕ್ಕಂಥ ಒಂದು ಗೋಪುರ. ಈ ಗೋಪುರವು ದ್ವಿತಲ ಮಾದರಿಯಲ್ಲಿದ್ದು ವಿಜಯನಗರೋತ್ತರ ಕಾಲದಲ್ಲಿ ಜೀರ್ಣೋದ್ಧಾರ ಆಗಿರೋದೇನಾಗುತ್ತೆ ನಮಗೆ ಗೋಚರಿಸ್ತದೆ. ಭಗವದ್ಭಕ್ತರೇ, ನಾವೀಗ ಈ ಒಂದು ದೇವಸ್ಥಾನದ ಮುಂಭಾಗಕ್ಕೆ ಬರೋಣ. ಈ ದೇವಸ್ಥಾನದ ಮುಂಭಾಗದಲ್ಲಿ ಒಂದು ವಿಶೇಷವಾದ ಏನಿದೆ ಅಂತ ಮೂರ್ತಿಯನ್ನು ಕೆತ್ತನೆ ಮಾಡಿದ್ದಾರೆ. ಅದೇನಂತ ನೋಡೋಣ ಬರ್ರಿ. ನಾವು ಈ ದೇವಸ್ಥಾನದ ಮುಂಭಾಗಕ್ಕೆ ಬಂದಾಗ ಸೊ ನಮಗೇನು ಕಾಣ್ತಾ ಇದೆ ಅಂತಂದ್ರೆ ಇಲ್ಲೊಂದು ಮಂಟಪ ಕಾಣ್ತಾ ಇದೆ. ಈ ಮಂಟಪ ನೋಡ್ಬೋದು. ಈ ಒಂದು ಮಂಟಪದಲ್ಲಿ ಏನಿದೆ ಅಂತಂದ್ರೆ ನಮಗೆ ನೋಡಲು ಒಂದು ನಂದಿ ವಿಗ್ರಹ ಕಾಣ್ತಾ ಇದೆ, ನೋಡ್ಬೋದು ಇಲ್ಲಿ. ಈ ಒಂದು ನಂದಿ ವಿಗ್ರಹದ ವಿಶೇಷ ಅಂದರೆ ಈ ಒಂದು ದೇವಸ್ಥಾನದ ಆವರಣದಲ್ಲಿ ಅಥವಾ ದೇವಸ್ಥಾನದಲ್ಲಿ ಒಟ್ಟು ಏನಿದೆ ಅಂದರೆ ಎರಡು ನಂದಿ ವಿಗ್ರಹಗಳಿದೆ. ಎರಡೂ ಬೇರೆ ಬೇರೆ ಮಾದರಿಯಲ್ಲಿ ಏನಾಗುತ್ತೆ ನಿಮ್ಗೆ ಗೋಚರಿಸ್ತದೆ. ಮೊದಲು ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಕಾಣ್ತಕ್ಕಂಥ ಈ ಒಂದು ನಂದಿ ವಿಗ್ರಹ ಏನಾಗಿದೆ ಅಂತಂದರೆ ಈ ನಂದಿ ವಿಗ್ರಹದ ಬಲಗಾಲ ಏನಾಗಿದೆ ಅಂತಂದ್ರೆ ಇದು ಮೇಲೆ ಎತ್ತಿದೆ. ಇಲ್ಲಿ ಕಾಣ್ತಾ ಇದೆ ನಿಮ್ಗೆ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಈ ಒಂದು ಮಂಟಪದ ಅಂದ್ರೆ ಈ ದೇವಸ್ಥಾನದ ಮುಂಭಾಗದಲ್ಲಿರ್ತಕ್ಕಂಥ ನಂದಿಯ ಬಲಗಾಲ ಏನಾಗಿದೆ ಅಂತಂದ್ರೆ ಎತ್ತಿರ್ತಕ್ಕಂಥ ಕಾಣಿಸ್ತಾ ಇದೆ. ಈ ನಂದಿ ವಿಗ್ರಹ ಇರ್ತಕ್ಕಂಥ ಒಂದು ಎದುರುಗಡೆ ಏನಾಗಿದೆ ಅಂತಂದ್ರೆ ಈ ಒಂದು ದೇವಸ್ಥಾನದ ಮುಖಮಂಟಪ ಕಾಣ್ತಾ ಇದೆ. ಈ ಒಂದು ದೇವಸ್ಥಾನವು ಉತ್ತರಾಭಿಮುಖವಾಗಿರ್ತಕ್ಕಂಥದ್ದು ಏನಾಗಿದೆ ಅಂದ್ರೆ ನಮಗೆ ಗೋಚರಿಸ್ತದೆ. ನಾನು ಆಗ್ಲೇ ಹೇಳಿದೆ, ಈ ದೇವಸ್ಥಾನವು ತುಂಬಾ ಪವಿತ್ರವಾದ ದೇವಸ್ಥಾನ. ಯಾಕೆ ನಾವು ಈ ದೇವಸ್ಥಾನವನ್ನು ತುಂಬಾ ಪವಿತ್ರವಂತ ಹೇಳ್ತೀವಿ ಅಂದ್ರೆ ಈ ಒಂದು ದೇವಸ್ಥಾನವು ತುಂಗಭದ್ರಾ ನದಿಯ ಬಲದಂಡೆಯಲ್ಲಿರೋದು ಒಂದು ವಿಶೇಷ. ಆದರೆ ಮತ್ತೊಂದು ವಿಶೇಷ ಏನಾಗಿದೆ, ಈ ದೇವಸ್ಥಾನದ ಮುಂಭಾಗದಲ್ಲಿರ್ತಕ್ಕಂಥ ಒಂದು ತುಂಗಭದ್ರಾ ನದಿ ಏನಾಗಿದೆ ಅಂದರೆ ಉತ್ತರಾಭಿಮುಖವಾಗಿ ಹರಿಯುವುದರಿಂದ ಈ ದೇವಸ್ಥಾನವನ್ನು ತುಂಬಾ ಪಾವಿತ್ರತೆ ಇರ್ತಕ್ಕಂಥ ಒಂದು ದೇವಸ್ಥಾನ ಅಂತ ಏನು ಮಾಡ್ತಾರೆ ಅಂತಂದ್ರೆ ಈ ಕರಿತಾ ಇದ್ದಾರೆ. ಬನ್ನಿ ನಾವೇನು ಮಾಡೋಣ ಅಂತಂದ್ರೆ ಈಗ ಈ ದೇವಸ್ಥಾನದ ಒಳಾಂಗಣವನ್ನು ಏನು ಮಾಡೋಣ ಅಂತಂದ್ರೆ ನಾವು ದರ್ಶನವನ್ನು ಮಾಡೋಣ. ಸೊ ನಾವು ದೇವಸ್ಥಾನದ ಮುಂಭಾಗ ಮಂಟಪಕ್ಕೆ ಬಂದು ನಿಂತಾಗ ಏನು ಸಿಗುತ್ತೆ ಅಂದ್ರೆ ನಮ್ಗೆ ಇಲ್ಲಿ ನೋಡ್ಬೋದು, ನೀವು ಇಲ್ಲಿ ಕಾಣ್ತಕ್ಕಂಥ ಏನಪ್ಪ ಅಂತಂದ್ರೆ ಇದು ಒಂದು ಮುಖಮಂಟಪ. ಸೊ ಈ ಮುಖಮಂಟಪದಿಂದ ಹೊರಗಡೆ ಹೋಗೋಣ ಬನ್ನಿ. ಭಗವದ್ಭಕ್ತರೇ, ಈ ದೇವಸ್ಥಾನದ ಮುಖಮಂಟಪದಿಂದ ನಾವು ಒಳಗಡೆ ಬಂದಾಗ ನಮ್ಗೆ ಏನು ಸಿಗುತ್ತೆ ಅಂದರೆ ಇಲ್ಲಿ ಸಭಾಮಂಟಪ ಸಿಗುತ್ತೆ. ಈ ಸಭಾಮಂಟಪ ವೀಕ್ಷಣೆಯನ್ನು ಮಾಡಬಹುದು. ಈ ಸಭಾಮಂಟಪದಲ್ಲಿ ಚತುಸ್ರಾಕಾರದಲ್ಲಿರ್ತಕ್ಕಂಥ ನಾಲ್ಕು ಕಂಬಗಳೇನಾಗುತ್ತೆ ನಮಗೆ ನೋಡಲು ಸಿಗುತ್ತದೆ. ಈ ಸಿ ಈ ಈ ಒಂದು ಕಟ್ಟಡ ಅಂದರೆ ಈ ದೇವಸ್ಥಾನದ ಒಳಾಂಗಣ ಮತ್ತು ಇಲ್ಲಿರ್ತಕ್ಕಂಥ ಕಂಬಗಳು ನೋಡಿದ್ರೆ ಏನಾಗುತ್ತೆ ಅಂದ್ರೆ ನಮಗಿದು ಸ್ಥಳೀಯ ಮಾದರಿಯಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ದೇವಸ್ಥಾನ. ಇದರಿಂದ ನಮ್ಗೆ ಏನು ಅರ್ಥ ಆಗುತ್ತೆ ಅಂದರೆ ವಿಜಯನಗರೋತ್ತರ ಕಾಲದಲ್ಲಿ ನಿರ್ಮಾಣವಾದಂಥ ಒಂದು ಪುರಾತನ ದೇವಸ್ಥಾನ ಅಂತ ನಮಗೆ ಸ್ಪಷ್ಟವಾಗಿ ಏನಾಗುತ್ತೆ ಅಂದರೆ ಗೊತ್ತಾಗ್ತದೆ. ಸೊ ನಾನು ಆಗಲೇ ಹೇಳಿದ ಹಾಗೆ ಈ ದೇವಸ್ಥಾನದ ಮುಂಭಾಗದಲ್ಲಿ ಏನೈತಂದ್ರೆ ಒಂದು ನಂದಿಯ ಮೂರ್ತಿಯನ್ನು ಮಂಟಪದಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ನಾವು ಆಗಲೇ ನೋಡಿದ್ದೀವಿ. ಸೊ ಅದು ಬಲಗಾಲಿನಿಂದ ಎತ್ತಿದರೆ ಈ ಒಂದು ದೇವಸ್ಥಾನದ ಪ್ರಮುಖ ದೇವರಾದ ಶ್ರೀ ಪಂಪಾಪತಿಯ ದೇವಸ್ಥಾನದ ಮುಂಭಾಗದಲ್ಲಿರ್ತಕ್ಕಂಥ ನಂದಿಯ ಒಂದು ದರ್ಶನವನ್ನು ನೀವು ಮಾಡ್ಬೋದು. ಸೊ ಇಲ್ಲಿ ನೋಡಿ ಏನು ವಿಶೇಷ ಇದೆ ಅಂತಂದರೆ ಪಂಪಾಪತಿಯ ಮುಂಭಾಗದಲ್ಲಿರ್ತಕ್ಕಂಥ ಒಂದು ನಂದಿಯ ನೀವು ಇಲ್ಲಿ ಕಾಲನ್ನು ನೋಡ್ಬೋದು. ಇದು ಎಲ್ಲ ಎಡಗಾಲು ಮೇಲೆ ಎತ್ತಿರ್ತಕ್ಕಂಥದ್ದು ಏನಾಗುತ್ತೆ ನಮಗೆ ಗೋಚರಿಸ್ತದೆ. ಒಂದೇ ಆವರಣದಲ್ಲಿ ಎರಡು ನಂದಿಯ ಒಂದು ಮೂರ್ತಿಗಳು ಪ್ರತಿಷ್ಠಾಪನೆ ಆಗಿದ್ದು, ಎರಡು ನಂದಿಯ ಕಾಲುಗಳೇನಾಗಿದೆ ಅಂದರೆ ಬೇರೆ ಬೇರೆ ಮಾದರಿಯಲ್ಲಿ ಎತ್ತಿರ್ತಕ್ಕಂಥದ್ದು ಏನಾಗುತ್ತೆ ನಮಗೆ ಇಲ್ಲಿ ಗೋಚರಿಸ್ತದೆ. ನಂದಿಯ ಮುಂಭಾಗದಲ್ಲಿ ಈ ಒಂದು ದೇವಸ್ಥಾನದ ಮುಖ್ಯ ದೇವರು ಅಂದರೆ ಬಹಳ ಪವಿತ್ರವಾಗಿರ್ತಕ್ಕಂಥ ಪ್ರಾಚೀನವಾಗಿರ್ತಕ್ಕಂಥ ಈ ಒಂದು ದೇವಸ್ಥಾನದ ದೇವರಾಗಿರ್ತಕ್ಕಂಥ ವಿರೂಪಾಕ್ಷ ಅಥವಾ ಶ್ರೀ ಪಂಪಾಪತಿಯ ದರ್ಶನವನ್ನು ನಾವೇನು ಮಾಡೋಣ ಅಂತಂದರೆ Darshana Sandarshana ಈ ಒಂದು ಯೂಟ್ಯೂಬ್ ಚಾನಲಲ್ಲೇ ಮಾಡೋಣ. ದಯವಿಟ್ಟು ನಾವು ಈ ದೇವರ ದರ್ಶನವನ್ನು ಮಾಡೋದಕ್ಕಿಂತ ಮುಂಚೆ ಈ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂಬರುವ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಕೆಳಗಡೆ ಕೊಟ್ಟಿರ್ತಕ್ಕಂಥ ಬೆಲ್ ಐಕನನ್ನು ಒತ್ತೋದನ್ನು ಮರಿಬೇಡಿ. ಬನ್ನಿ ನಾವೇನು ಮಾಡೋಣ ಅಂತಂದರೆ ಈಗ ಈ ಒಂದು ದೇವಸ್ಥಾನದ ಪ್ರಮುಖ ದೇವರಾದ ಶ್ರೀ ಪಂಪಾಪತಿ ಅಥವಾ ಶ್ರೀ ವಿರೂಪಾಕ್ಷ ಒಂದು ದೇವರ ದರ್ಶನವನ್ನು ನಾವೇನು ಮಾಡೋಣ ಅಂತಂದರೆ ಮಾಡೋಣ. ಬನ್ನಿ ಭಕ್ತರೇ, ನೀವಿಲ್ಲಿ ನೋಡ್ಬೋದು. ನಿಮಗೆ ಇಲ್ಲಿ ಕಾಣ್ತಕ್ಕಂಥದ್ದು ಯಾವುದಪ್ಪ ಅಂತಂದರೆ ಶ್ರೀ ಪಂಪಾಪತಿ ಅಥವಾ ಶ್ರೀ ವಿರೂಪಾಕ್ಷ ಒಂದು ದೇವರ ಲಿಂಗ ರೂಪದಲ್ಲಿರ್ತಕ್ಕಂಥ ಒಂದು ದೇವರ ದರ್ಶನವನ್ನು ನೀವು ನೋಡ್ಬೋದು. ಈ ಒಂದು ದೇವರು ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಅಂದರೆ ನಾವು ಕಾಶಿಯಲ್ಲಿ ಹೇಗೆ ಕಾಶಿ ವಿಶ್ವನಾಥನ ಜಲಹರಿ ಬಲಭಾಗಕ್ಕಿದೆ ಅಂದರೆ ಪೂರ್ವಾಭಿಮುಖವಾಗಿದೆಯಲ್ಲ, ಅದೇ ಮಾದರಿಯಲ್ಲಿ ಏನಾಗಿದೆ ಅಂತಂದರೆ ಈ ಕಂಪ್ಲಿ ಕೋಟೆಯಲ್ಲಿರ್ತಕ್ಕಂಥ ಶ್ರೀ ಪಂಪಾಪತಿ ದೇವಸ್ಥಾನದ ಜಲಹರಿ ಅಥವಾ ನಾವೇನಂತೆಲ್ಲ ಪಾಣಿವಟ್ಟಲ್ಲಿ ಏನಾಗಿದೆ ಅಂತಂದರೆ ಪೂರ್ವಾಭಿಮುಖವಾಗಿರೋದೇನಾಗುತ್ತೆ ನಮಗಿಲ್ಲಿ ಗೋಚರಿಸುತ್ತದೆ. ಸೊ ಈಗ ಈ ಒಂದು ಪಂಪಾಪತಿಯ ಎಡಭಾಗಕ್ಕೆ ಹೋದ್ರೆ ನಮಗೇನಾಗುತ್ತಂದ್ರೆ ಇಲ್ಲಿ ಈ ದೇವಸ್ಥಾನದಲ್ಲಿ ಮತ್ತೊಂದು ಗರ್ಭಗೃಹ ಇದೆ. ಆ ಗೃ ಗರ್ಭಗೃಹದಲ್ಲಿರ್ತಕ್ಕಂಥ ಪಂಪಾಂಬಿಕೆ ಒಂದು ದೇವಿಯ ದರ್ಶನವನ್ನು ನಾವೇನು ಮಾಡೋಣ ಅಂತಂದರೆ ಮಾಡೋಣ. ಬನ್ನಿ ಭಕ್ತರೆ.
ಭಕ್ತರೇ, ನೀವಿಲ್ಲಿ ನೋಡಬಹುದು, ಪಂಪಾಪತಿ ಉತ್ತರಾಭಿಮುಖವಾಗಿದ್ದರೆ ಪಂಪಾಂಬಿಕೆ ಏನಾಗಿದೆ ಅಂತಂದರೆ ಪೂರ್ವಾಭಿಮುಖವಾಗಿರ್ತಕ್ಕಂಥ ಗರ್ಭಗೃಹ ಏನು ಮಾಡ್ಬೋದು ಅಂತಂದು ನಾವಿಲ್ಲಿ ನೋಡ್ಬೋದು. ಬನ್ನಿ, ನಾವೀಗ ಏನು ಮಾಡೋಣ ಅಂತಂದರೆ ಶ್ರೀ ಪಂಪಾಂಬಿಕೆಯ ಒಂದು ದರ್ಶನವನ್ನು ನಾವೇನು ಮಾಡೋಣ ಅಂತಂದರೆ ಮಾಡೋಣ. ನೀವಿಲ್ಲಿ ನೋಡ್ಬೋದು, ಇದನ್ನು ಸು- ಸು- ಸುಮಾರು ಅಂತಂದರೆ ನಾವು ಸದಾಶಿವರಾಯನ ಶಾಸನದಲ್ಲಿರ್ತಕ್ಕಂಥ ಪ್ರಕಾರ ನೋಡೋದಾದರೆ ಕ್ರಿಸ್ತಶಕ ಹದಿನೈದು ನೂರ ಐವತ್ತೆರಡನೇ ಇಸ್ವಿಯಲ್ಲಿ ಕರುಬೇಡದ ಅಗ್ರಹಾರದ ಯಜಮಾನನಾದ ಸಂಕರಸನು ಈ ಒಂದು ಆ, ಅಂಕಣವನ್ನು ಕಟ್ಟಿಸಿ ಇದಕ್ಕೆ ಕಲ್ಲಿನ ಮಾಳಿಗೆಯನ್ನು ಕಟ್ಟಿಸಿ ಇಲ್ಲಿ ಪಂಪಾಂಬಿಕೆಯನ್ನು ಏನು ಮಾಡಿದ್ರು ಅಂತಂದರೆ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ನಮಗೆ ಇತಿಹಾಸ ಮತ್ತು ಈ ದೇವಸ್ಥಾನದ ಮುಂಭಾಗದಲ್ಲಿರ್ತಕ್ಕಂಥ ಶಾಸನದಿಂದ ಏನಾಗುತ್ತೆ ನಮಗೆ ಸ್ಪಷ್ಟವಾಗಿ ನಮಗೆ ಗೊತ್ತಾಗುತ್ತದೆ. ಸೊ ಈ ಒಂದು ಆ, ಅಂದ್ರೆ ಮಾಹಿತಿ ಪ್ರಕಾರ ನಾವೇನು ಅನ್ಬೋದು ಅಂತಂದರೆ ಈ ಒಂದು ಆ, ದೇವಸ್ಥಾನದ ಆವರಣದ ಅಂದರೆ ಒಳಾಂಗಣದಲ್ಲಿ ಈ ಒಂದು ಪಂಪಾಂಬಿಕೆ ದೇವಸ್ಥಾನ ಕಟ್ಟಿಸಿದಾಗಿಂದ ಈ ಒಂದು ದೇವರಿಗೆ ಅಥವಾ ಈ ಒಂದು ದೇವಸ್ಥಾನಕ್ಕೆ ಶ್ರೀ ಪಂಪಾಪತಿ ದೇವಸ್ಥಾನ ಅಂತ ಹೆಸರು ಬಂದಿರೋದು ಏನಾಗುತ್ತೆ ನಮಗೆ ಮುಲ್- ಮೇಲ್ನೋಟಕ್ಕೆ ಗೋಚರಿಸ್ತದೆ. ಯಾಕಂದರೆ ಪಂಪಾಂಬಿಕೆಯ ಪತಿ ಪಂಪಾಪತಿ. ಸೊ ಈ ಒಂದು ಕಂಪ್ಲಿ ಕೈಫಿಯತ್ತಲ್ಲಿ ನೋಡಿದ್ರೆ ಈ ಒಂದು ದೇವಸ್ಥಾನಕ್ಕೆ ಏನಿದೆ ಅಂದರೆ ವಿರೂಪಾಕ್ಷ ದೇವಾಲಯ ಅಂತಿದೆ. ಮತ್ತು ಕ್ರಿಸ್ತಶಕ ಹದಿನೈದು ನೂರ ಐವತ್ತೆರಡನೇ ಇಸ್ವಿಯ ನಂತರ ಏನಾಗಿದೆ ಅಂತಂದರೆ ಈ ಒಂದು ದೇವಸ್ಥಾನವನ್ನು ಪಂಪಾಂಬಿಕೆಯ ಒಂದು ದೇವಸ್ಥಾನ ಅಥವಾ ಗರ್ಭಗೃಹದಲ್ಲಿ ಈ ಒಂದು ದೇವಿಯ ಪ್ರತಿಷ್ಠಾಪನೆ ಮಾಡೋದ್ರಿಂದ ಈ ಒಂದು ದೇವಸ್ಥಾನಕ್ಕೆ ಪಂಪಾಪತಿ ಎಂದು ಹೆಸರು ಬಂದಿರೋದು ಏನಾಗ್ತದೆ ನಮಗೆ ಮೇಲ್ನೋಟಕ್ಕೆ ಗೋಚರಿಸ್ತದೆ.
ನಮೋ ವಿಶ್ವನಾಯ ಶ್ರೀಮೇ ಸಮೇ ಕಾಮೇ ಕಾಮಕಾಮಾಯ ಮಹಾವೇಶ್ವರ ವಿಶ್ವನಾಯ ಕುಬೇರಾಯ ವೈಶ್ವನಾಯ ಶ್ರೀಮನ್ಮಹಾದೇವಾಯ ನಮಃ. ವಿಶ್ವನಾಮ ದೇವಿ ಸರ್ವಕಾಲ ತ್ರೈಲೋಕ್ಯ ಸಂಭವ ಸರ್ವತೋ ಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ವಿಶ್ವನಾಮ ದೇವಿ ಸರ್ವಕಾಲ ತ್ರೈಲೋಕ್ಯ ಸಂಭವ ಸರ್ವತೋ ಜಯ ಮಂಗಳಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಮುಂದಿನ ಸಂಚಿಕೆಯಲ್ಲಿ ಈ ಒಂದು ದೇವಸ್ಥಾನದ ಅರ್ಚಕರ ಸಂದರ್ಶನವನ್ನು ಮಾಡಿ ಹಾಗೂ ಈ ದೇವಸ್ಥಾನಕ್ಕೆ ಬಂದಿರತಕ್ಕಂಥ ಭಕ್ತರ ಸಂಚಿ ಒಂದು ಸಂದರ್ಶನವನ್ನು ಏನು ಮಾಡೋಣ ಅಂತ ನಾವು ಮಾಡೋಣ. ಇಲ್ಲಿಗೆ ನಾನು ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತೇನೆ. ಲೋಕ ಸಮಸ್ತ ಸುಖಿನೋ ಭವಂತು.